ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಪ್ರೀತಿಯ Benki Rekha Gowda. So ಇವತ್ತು ಅಂದರೆ ಗರ್ಕಳ್ಳಿ ಗ್ರಾಮಕ್ಕೆ, ಅಂದರೆ ನನ್ನ ತವರೂರಿಗೆ ಶ್ರೀ ಬಿಸಿಲೇಶ್ವರಿ ಅಮ್ಮನವರು ಹಾಗೂ ಸತ್ಕೆ ಅಮ್ಮನವರು ಬರ್ತಾ ಇದ್ದಾರೆ. ಸೊ ನನ್ನ ತಮ್ಮನ ಮದುವೆ ಆಗಿತ್ತು, ಹಾಗಾಗಿ ಸೊ ಬೀಗ್ರ ಬೀಗ್ರೂಟ ಇರತ್ತೆ. ಸೊ ಆ ಒಂದು ಕಾರ್ಯಕ್ರಮದಲ್ಲಿ ಅಮ್ಮನವ್ರನ್ನ ಕರೆಸ್ಬೇಕು ಅಂತೇಳಿ ಸೊ ಅಮ್ಮನವ್ರನ್ನೂ ಕೂಡ ಕರೆಸ್ತಾ ಇದ್ದೀವಿ. ನನ್ನ ಚಿಕ್ಕಪ್ಪ ಮನೆಗೆ ಅಮ್ಮನವರು ಬರ್ತಾರೆ. ಸೊ ಅದಾದ ನಂತರ ಬೆಳಿಗ್ಗೆಗೆ ನಮ್ಮ ಮನೆಗೂ ಕೂಡ ಅಮ್ಮನವರು ಬರ್ತಾರೆ. ಸೊ ಬಿಸಿಲಮ್ಮ ಅಂತಂದರೆ ಎಷ್ಟೋ ಹೆಣ್ಮಕ್ಳಿಗೆ ದಾರಿ ದೀಪ ಅಂತಲೇ ಹೇಳಬಹುದು. ಏಕೆಂದರೆ ಇವ್ರದ್ದು ತುಂಬಾ ಕತೆ ಇದೆ. ಅಮ್ಮನ ಬಿಸ್ಲಮ್ಮನವರ ಹೆಣ್ಮಕ್ಳು ಕಲ್ಲಾಗಿದ್ದಂತಹ ಕತೆಗಳಾಗಿರ್ಬೋದು, ಕಬ್ಬಾಳಮ್ಮ ಬಿಸ್ಲಮ್ಮ ಅಮ್ಮವ್ರನ್ನ ಕತೆಗಳಾಗಿರ್ಬೋದು, ತುಂಬಾ ಇದೆ. ಸೊ ತುಂಬ ಅಂತ ಹೇಳಿದ್ರೆ ಸೊ ಅದನ್ನು ಅಂದರೆ ಕೇಳ್ತಾನೆ ಇದ್ ಕೇಳ್ತಾನೆ ಇದ್ದರೆ ಕೇಳ್ತಾನೆ ಇರಬೇಕು ಅನ್ನೋಷ್ಟು ಕೂಡ ಆ ಕತೆ ವೆರಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಇವಾಗ ಶ್ರೀ ಶ್ರೀ ಬಿಸಿಲೇಶ್ವರಿ ಅಮ್ಮನವರು ಸೊ ನಮ್ಮ ಮನೆ ಹತ್ರ ಬಂದಿದ್ದಾರೆ. ಬನ್ನಿ, ಅಲ್ಲಿ ನನ್ನ ತಮ್ಮನಿಗೂ ಕೂಡ ದೇವ್ರು ಬರತ್ತೆ, ಏನಾಯಿತು ಅಂತ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ.
ನಮ್ಮ ಚಿಕ್ಕಪ್ಪ ಮನೆಯಿಂದ ಪೂಜೆ ಪುರಸ್ಕಾರಗಳನ್ನ ಸ್ವೀಕಾರ ಮಾಡಿ, ಸೊ ಅದಾದ ನಂತರ ನನ್ನ ದೊಡ್ಡಪ್ಪ ಮನೆಗೂ ಕೂಡ ಹೋಗಿರ್ತಾರೆ ಅಮ್ಮನವರು. ಸೊ ಅದಾದಮೇಲೆ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಅಂದರೆ ಗಿಡ್ಡೇಗೌಡರ ಕುಟುಂಬ ಅಂತ ಹೇಳಿದರೆ ದೊಡ್ಡ ಕುಟುಂಬ ಆಗಿರುತ್ತೆ. ಸೊ ಹತ್ತು ಜನ ಇರ್ತಾರೆ ಅಣ್ಣ ತಮ್ಮಂದರು. ಎಲ್ಲರ ಮನೆಗೆ ಹೋಗಿ ಕೂಡ ಕೊನೆಯಲ್ಲಿ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಮ್ಮ. ಸೊ ತುಂಬಾ ಖುಷಿ ಆಯಿತು. ಹಂಗೇನೆ ಅಮ್ಮನವ್ರು ಒಳಗಡೆ ಬಂದ ತಕ್ಷಣ ನನಗೆ ಕಣ್ಣಲ್ಲಿ ನೀರಂತೂ ತುಂಬಿ ಬಂತು. ತುಂಬಾ ಅಳಬೇಕು ಅಂತ ಅನ್ನಿಸ್ತು. ಏನಕ್ಕೆ ಅಂತ ನನಗೂ ಗೊತ್ತಾಗಲಿಲ್ಲ. ಸೊ ಅಮ್ಮನವ್ರನ್ನ ಕರ್ಕೋಬೇಕಂದ್ರೆ ಅವ್ರಿಗೆ ಆರತಿಯನ್ನು ಮಾಡಿ ಪಾದವನ್ನು ತೊಳೆದು ಕರ್ಕೊತೀವಿ. ಬನ್ನಿ, ನಮ್ಮ ಮನೆಯಲ್ಲಿ ಅಮ್ಮನವರು ಅಂದರೆ ಬಿಸ್ಲಮ್ಮನವರು ಯಾವ ರೀತಿ ಪೂಜೆಯನ್ನು ಸ್ವೀಕಾರ ಮಾಡಿದ್ರು ಅಂತ ಒಮ್ಮೆ ನೋಡ್ಕೊಂಡು ಬರೋಣ.
ನಿಧಾನ ನಿಧಾನ.
ಲೈಟ್ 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 ಹಾಕತ್ತೆ. ಏ ಕೂಗು ಬಿರ್ಬಿನಪ್ಪ.
ದೊಡ್ಡ ನೀರು ಹಿಡ್ಕೊಂಡ್ ಹಾಕಿ.
ಮಮ್ಮಿದೆ ಇಲ್ಲೇ ಐತೆ ನೋಡಿ. ಅಮ್ಮಂಗೆ ಅಮ್ಮಂಗೆ ಒಂಚೂರು ಇದು ಮಾಡಿ. ಹಾಂ.
ಮನೆಗೆ ನಿದ್ದೆ.
ಯಾರು ಮಾಡ್ತಾರ?
ನಮ್ಮ ಮನೆಗೆ ಬಿಸ್ಲಮ್ಮನವರು ಹಾಗೂ ಸತ್ಕೆ ಅಮ್ಮನವರು ಸೇರನ್ನು ಹೊತ್ತು ಬಲಗಾಲಿಟ್ಟು ಬಂದಿದ್ದಂತೂ ತುಂಬಾ ಖುಷಿ ಆಯಿತು. ನನಗಂತೂ ಅಮ್ಮನವ್ರನ್ನ ಮನೆಯಿಂದ ಕಳಿಸೋದಕ್ಕೆ ಇಷ್ಟ ಆಗಲಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಮ್ಮನವ್ರು ಅವ್ರ ಸ್ಥಳಕ್ಕೆ ಹೋಗಲೇಬೇಕಾಗತ್ತೆ. ಸೊ ಮುಂದಿನ ವರ್ಷ ಇದೇ ರೀತಿ ಅಮ್ಮನವರು ನಮ್ಮ ಮನೆಗೆ ಬರ್ತಾ ಇರಲಿ, ನನ್ನ ಗ್ರಾಮಕ್ಕೂ ಬರ್ತಾ ಇರಲಿ ಅಂತ ಕೇಳ್ತಾ ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ತಾಯಿ ಕಣ್ಣೀರನ್ನು ಒರೆಸಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಸೊ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ take care, bye bye, thank you.